ಎಲ್ಲರಿಗೂ ನಮಸ್ಕಾರ. ಮಕ್ಕಳ ಕಥೆಗಳು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಕಥೆಯ ಹೆಸರು ಬುದ್ದಿವಂತ ಕಾಗೆ. ಒಂದು ನದಿ, ಆ ನದಿಯ ದಡದಲ್ಲಿ ಒಂದು ದೊಡ್ಡದಾದ ಆಲದ ಮರವಿತ್ತು. ಆ ಮರದಲ್ಲಿ ಒಂದು ಪೊಟರೆಯಲ್ಲಿ ಕಾಗೆ ಮತ್ತು ಕಾಗೆಯ ಸಂಸಾರ ವಾಸಿಸುತ್ತಿದ್ದವು. ಹಾಗೂ ಅದೇ ಮರದ ಬುಡದಲ್ಲಿ ಒಂದು ಸರ್ಪ ಸಹ ವಾಸಿಸುತ್ತಿತ್ತು. ಸರ್ಪವು ಕಾಗೆಗಳಿಲ್ಲದ ಸಮಯವನ್ನು ನೋಡಿ ಕಾಗೆಯ ಮೊಟ್ಟೆಗಳನ್ನೆಲ್ಲ ತಿಂದು ಹಾಕುತ್ತಿತ್ತು. ಇದರಿಂದ ಕಾಗೆಯ ಸಂಸಾರಕ್ಕೆ ತುಂಬ ನೋವು ಉಂಟಾಗುತ್ತಿತ್ತು. ಸರ್ಪವು ಕಾಗೆಗಳಿಲ್ಲದ ಸಮಯದಲ್ಲಿ ಅದರ ಮೊಟ್ಟೆಯನ್ನು ತಿನ್ನುತ್ತಿದ್ದರಿಂದ ಕಾಗೆಗಳ ಸಂಸಾರ ನೋವಿನಲ್ಲಿ ಮುಳುಗಿತ್ತು. ಕಾಗೆಗಳು ಇದಕ್ಕೆ ಪರಿಹಾರ ಸಿಗದೆ ತುಂಬ ನೊಂದಿದ್ದವು. ಕಾಗೆಗಳು ಆ ಮೊಟ್ಟೆಯನ್ನು ಕಾಪಾಡಲು ತನ್ನ ಸ್ನೇಹಿತರಾದ ನರಿಯ ಬಳಿ ಸಲಹೆಯನ್ನು ಕೇಳಲು ಹೋದವು. ತಮ್ಮ ಸ್ನೇಹಿತನಾದ ನರಿಗೆ, ನಮಗೆ ನಮ್ಮ ಮರಿಗಳನ್ನು ಮಾಡಿಕೊಳ್ಳಲು ಮೊಟ್ಟೆಯನ್ನು ಸರ್ಪವು ನುಂಗಿ ಹಾಕುತ್ತಿದೆ. ನೀನು ಎಂತೆಂಥ ಜನರಿಗೆಲ್ಲ ಒಳ್ಳೆಯ ಐಡಿಯಾಗಳನ್ನು ನೀಡಿರುವೆ, ಒಳ್ಳೆಯ ಸಲಹೆಗಳನ್ನು ನೀಡಿರುವೆ. ನಮ್ಮ ಮೊಟ್ಟೆಗಳನ್ನು ಉಳಿಸಿಕೊಳ್ಳಲು ನನಗೊಂದು ಸಲಹೆ ನೀಡು. ಸರ್ಪ ನಾವಿಲ್ಲದ ಸಮಯದಲ್ಲಿ ನಮ್ಮ ಮೊಟ್ಟೆಗಳನ್ನು ನುಂಗಿ ಹಾಕುತ್ತಿದೆ ಎಂದು ನರಿಯ ಬಳಿ ತಮ್ಮ ಕಷ್ಟವನ್ನು ಹೇಳಿಕೊಂಡವು. ಅದಕ್ಕಾಗಿ ನರಿಯು ಯೋಚಿಸಿ, ನಾನು ನಿಮಗೆ ಒಂದು ಸಲಹೆಯನ್ನು ನೀಡುವೆ. ನನ್ನ ಸಲಹೆಯಂತೆ ನೀನು ಮಾಡಿದರೆ ಸರ್ಪವನ್ನು ನೀನು ಕೊಲ್ಲಬೇಕಿಲ್ಲ, ಜನರೇ ಕೊಲ್ಲುತ್ತಾರೆ ಎಂದು ಕಾಗೆಗೆ ಹೇಳಿತು. ಅದಕ್ಕಾಗಿ ಕಾಗೆಯು ಒಪ್ಪಿಕೊಂಡಿತು. ಏನು ಮಾಡಬೇಕು ಎಂದು ಕೇಳಿತು. ಆಗ ನರಿಯು, ಯಾರಾದರೂ ದೊಡ್ಡ ವ್ಯಕ್ತಿಯ ವಸ್ತುಗಳನ್ನು ತಂದು, ಅಮೂಲ್ಯವಾದ ವಸ್ತುಗಳನ್ನು ತಂದು ಈ ಹುತ್ತದ ಒಳಗೆ ಹಾಕು. ಆಗ ಅವರು ಬಂದು ಈ ಸರ್ಪವನ್ನು ನಾಶ ಮಾಡುತ್ತಾರೆ. ನೀನು ತರುವ ಅವರ ವಸ್ತುಗಳು ಅವರಿಗೆ ತಿಳಿಯಬೇಕು, ಆ ರೀತಿ ತೆಗೆದುಕೊಂಡು ಬಾ. ಅವರು ಅದನ್ನು ನೋಡಿ ನಿನ್ನನ್ನು ಬೆಂಬಲಿಸಿ ಈ ಹುತ್ತದ ಬಳಿ ಬರುವರು. ಆಗ ನೀನು ಅದನ್ನು ಹುತ್ತದಲ್ಲಿ ಹಾಕಿದ್ದನ್ನು ನೋಡಿ ಸರ್ಪವನ್ನು ತಾವೇ ಸಾಯಿಸುವರು ಎಂದು ಹೇಳಿತು. ಅದಕ್ಕೆ ಕಾಗೆ, ಒಳ್ಳೆಯ ಸಲಹೆ ನೀಡಿದೆ, ನಿನ್ನ ಉಪಕಾರವನ್ನು ಮರೆಯುವುದಿಲ್ಲ ಎಂದು ಹೇಳಿ.
ಹುಡುಕಾಟಕ್ಕಾಗಿ ಕಾಗೆಯು ಅಲ್ಲಿಂದ ಹಾರಿತು. ತಾನು ಹುಡುಕಾಡುತ್ತಿರಬೇಕಾದರೆ ಅರಮನೆಯ ಹೆಂಗಸರು ಕೊಳದ ಬಳಿ ತಮ್ಮ ಒಡವೆಗಳನ್ನು ತೆಗೆದಿಟ್ಟು ಸ್ನಾನ ಮಾಡುತ್ತಿರುವುದನ್ನು ಕಂಡಿತು. ಆಗ ಇದೇ ಸರಿಯಾದ ಸಮಯ, ಇದೇ ಒಳ್ಳೆಯ ಸಮಯ ಎಂದು ತಿಳಿದು ಅವರ ಕೊರಳಿನ ಹಾರವನ್ನು ಕಾಗೆಯು ಎತ್ತಿಕೊಂಡು ಹೋಗಿ ಸರ್ಪದ ಬಿಲದಲ್ಲಿ, ಸರ್ಪದ ಹುತ್ತದಲ್ಲಿ ಹಾಕಿತು. ಆ ಕಾಗೆಯು ಹಾರವನ್ನು ಎತ್ತಿಕೊಂಡು ಹೋಗುತ್ತಿರುವುದನ್ನು ಕಾವಲಿಗರು ಕಂಡು ಅದನ್ನು ಹಿಂಬಾಲಿಸಿ ಆ ಹುತ್ತದ ಬಳಿ ಹೋಗಿ ಹುತ್ತವನ್ನು ಒಡೆದರು. ಆಗ ಹುತ್ತದಿಂದ ಸರ್ಪ ಹೊರಬಂದಿತು. ಕಾವಲಿಗರು ಸರ್ಪವನ್ನು ಸಾಯಿಸಿ ಹಾರವನ್ನು ತೆಗೆದುಕೊಂಡು ಹೋದರು. ಒಳ್ಳೆಯ ಕಾವಲಿಗರು ಸರ್ಪವನ್ನು ಸಾಯಿಸಿದ್ದು ನೋಡಿ ಕಾಗೆ ಮತ್ತು ಅದರ ಸಂಸಾರಕ್ಕೆ ಖುಷಿಯಾಯಿತು. ಅಂದಿನಿಂದ ಕಾಗೆ ಮತ್ತು ಕಾಗೆಯ ಸಂಸಾರ ಸಂತೋಷದಿಂದ ನೆಮ್ಮದಿಯಿಂದ ಜೀವನ ನಡೆಸಲು ಆರಂಭಿಸಿದವು. ಕತೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸ ಕತೆಗಳಿಗಾಗಿ ಸಬ್ಸ್ಕ್ರೈಬ್.